ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಿರೋ ವಿಷಯ ಏನಂದರೆ N P C I mapping ಬಗ್ಗೆ.
Mapping, Aadhaar seeding ಅದ್ರ ಬಗ್ಗೆ. ಈ ಗೌರ್ಮೆಂಟು ಸಬ್ಸಿಡಿ ಅಮೌಂಟ್ ಏನು ಬರುತ್ತೆ, ಈ ನರೇಗಾ ಯೋಜನೆದು ಮತ್ತು ಮೋದಿಯವ್ರದ್ದು ಪಿ ಎಮ್ ಕಿಸಾನ್ ಯೋಜನೆದು, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಈ ಮತ್ತು ಸಬ್ಸಿಡಿ ಅಮೌಂಟ್ ಹಾಕಿರ್ತಾರೆ, ಯಾವುದು ಹಾಲ್ ಇಂಡಿಯಾ ಡೈರಿಲೆಲ್ಲ ಅಮೌಂಟ್ ಬರುತ್ತಲ್ಲ, ಅದು ಯಾವ ಬ್ಯಾಂಕಿಗೆ ಬರುತ್ತೆ ಅಂದರೆ ನಮ್ಮದು ಆಧಾರ್ ಕಾರ್ಡು ಯಾವ ಬ್ಯಾಂಕಿಗೆ ಸೀಡಿಂಗ್ ಆಗಿರುತ್ತೆ, ಎನ್ ಸಿ ಪಿ ಮ್ಯಾಪಿಂಗ್ ಆಗಿರುತ್ತೆ, ಆ ಒಂದು ಅಕೌಂಟ್ಗೆ ಈ ಅಮೌಂಟೆಲ್ಲ ಬರೋ ಅಂಥದ್ದು. ಇವಾಗ ನಮ್ಮದು ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಅಕೌಂಟ್ ಇದ್ದರೆ, ಬೇರೆ ಬೇರೆ ಬ್ಯಾಂಕಲ್ಲೆಲ್ಲ ಅಕೌಂಟ್ ಇದ್ದರೆ, Aadhaar card seeding N C P mapping ಆಗಿರೋದು ಒಂದೇ ಅಕೌಂಟಿಗೆ.
ಇವಾಗ ಮನೇಲೇ ಕೂತ್ಕೊಂಡು ಮೊಬೈಲ್ನಲ್ಲೇ ಯಾವ ಥರ ಚೇಂಜ್ ಮಾಡೋದು ಆಧಾರ್ ಸೀಡಿಂಗ್ನ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ, ಇಲ್ಲ ಈ ಬ್ಯಾಂಕ್ ಬೇಡ ಅಂದರೆ ಕ್ಯಾನ್ಸಲ್ ಮಾಡೋ ಅಂಥದ್ದು, ಅದು ಯಾವ ಥರ ಅಂತ ನೋಡೋಣ ಬನ್ನಿ. ಇವಾಗ ಫಸ್ಟು ಗೂಗಲ್ಗೆ ಹೋಗ್ಬಿಟ್ಟು ಎನ್ ಸಿ ಪಿ ಐ ಅಂತ ಟೈಪ್ ಮಾಡಿ ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಮಾಡಿದಾಗ ನಿಮಗೆ ಈ ಪೋರ್ಟಲ್ ಹೋಗುತ್ತೆ, National Payment Corporation of India. ಇದ್ರ ಮೇಲೆ ಕ್ಲಿಕ್ ಮಾಡಿ, ಫಸ್ಟು ಆಪ್ಷನ್ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇದು ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ ನೋಡಿ. ಈ ಪೇಜ್ನಲ್ಲಿ ನೀವು ಕನ್ಸ್ಯೂಮರ್ ಅಂತ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಸೆಕೆಂಡ್ ಆಪ್ಷನ್ ಕನ್ಸ್ಯೂಮರ್ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಸುಮಾರು ಆಪ್ಷನ್ಸ್ಗಳು ಓಪನ್ ಆಗುತ್ತೆ. ಅದರ ಲಾಸ್ಟ್ ಒನ್ ಇದೆಯಲ್ಲ, ಭಾರತ್ ಆಧಾರ್ ಸೀಡಿಂಗ್ ಎನೇಬಲ್ ಅಂತ ಬಿ ಎ ಎಸ್ ಸಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ ಈ ಪೇಜಿಗೆ ಬಂದು ಎನ್ ಸಿ ಪಿ ಐ ಪೇಜ್ಗೆ ಇದರಲ್ಲಿ ತುಂಬ ಆಪ್ಷನ್ಸ್ ಇದೆ. ಇಲ್ಲಿ ನೋಡಿ, Aadhaar seeding, de seeding, account details, Aadhaar mapped status ಯಾವುದಕ್ಕೆ ಮ್ಯಾಪ್ ಆಗಿದೆ ಅಂತ, ಆಧಾರ್ ಮ್ಯಾಪಿಂಗ್ ಹಿಸ್ಟ್ರಿ ಮತ್ತು ರಿಕ್ವೆಸ್ಟ್ ಸ್ಟೇಟಸ್ ಚೆಕ್ಕು, ಇಷ್ಟು ಆಪ್ಷನ್ಸ್ಗಳು ಬರ್ತವೆ ಇದರಲ್ಲಿ. ಇವಾಗ ನಾವು ಫಸ್ಟಿಗೆ ಆಧಾರು ಮ್ಯಾಪ್ಡ್ ಸ್ಟೇಟಸ್ ನೋಡೋಣ. ಈಗ ನಮ್ಮದೊಂದು ಅಕೌಂಟ್ ಯಾವ ಥರ ಯಾವುದಕ್ಕೆ ಮ್ಯಾಪ್ ಆಗಿದೆ ಅನ್ನೋದು ನೋಡೋಣ ಫಸ್ಟು. ನೋಡಿ, ಆಧಾರ್ ಮ್ಯಾಪ್ಡ್ ಸ್ಟೇಟಸ್ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಆಧಾರ್ ನಂಬರ್ ಎಂಟ್ರಿ ಆದಮೇಲೆ ಅಲ್ಲೇನು ಕ್ಯಾಪ್ಚಾ ಕಾಣ್ತಿದೆ, ಕ್ಯಾಪ್ಚಾ ಎಂಟ್ರಿ ಮಾಡಿ. ಚೆಕ್ ಸ್ಟೇಟಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ, ಇವಾಗ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರೋಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಿ. ಇವಾಗ ಕನ್ಫರ್ಮ್ ಇದೆಯಲ್ಲ, ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇದು ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ ನೋಡಿ. ಇಲ್ಲಿ ಆಧಾರ್ ಮ್ಯಾಪ್ಡ್ ಸ್ಟೇಟಸ್, ನಮ್ಮದು ಆಧಾರ್ ಕಾರ್ಡ್ ಯಾವುದಕ್ಕೆ ಮ್ಯಾಪ್ ಆಗಿದೆ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗೆ. Enabled for D B T ಅಂತ ಬರಬೇಕು. ಇದು ಡಿ ಬಿ ಟಿ ಅಂತ ಬಂದರೆ ಇದು ಎನೇಬಲ್ ಆಗಿದೆ, ಇದಕ್ಕೆ ಗೌರ್ಮೆಂಟು ನಮ್ಮದು ಏನು ಅಮೌಂಟ್ ಆಗುತ್ತೆ ಸಬ್ಸಿಡಿ ಅಮೌಂಟ್ ಅದೆಲ್ಲ ಈ ಬ್ಯಾಂಕಿಗೆ ಬರುತ್ತೆ. ಇವಾಗ ನೆಕ್ಸ್ಟ್ ನಾವು ಏನು ಸೀಡಿಂಗು ಡಿ ಸೀಡಿಂಗ್ ನೋಡೋಣ. ಫಸ್ಟ್ ಆಪ್ಷನಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ರಿಕ್ವೆಸ್ಟ್ ಫಾರ್ ಆಧಾರು, ಏನು ಸೀಡಿಂಗು ಡಿ ಸೀಡಿಂಗ್ ಎರಡು ಬರುತ್ತೆ. ಏನು ಮಾಡ್ಬೋದು, ಸೀಡಿಂಗ್ ಅಂದರೆ ಏನು ಅಂದರೆ ಮತ್ತು ಬೇರೆ ಬೇರೆ ಥರ ಬರುತ್ತೆ. ಡಿ ಸೀಡಿಂಗ್ ಅಂದರೆ ನಮ್ಮದು ಇರೋ ಅಂಥದ್ದು ಬೇಡ ಅಂತ ಕ್ಯಾನ್ಸಲ್ ಮಾಡೋ ಅಂಥದ್ದು ಡಿ ಸೀಡಿಂಗಿಗೆ ಹೋದರೆ. ಇವಾಗ ನಾವು ಸೀಡಿಂಗ್ ಬಗ್ಗೆ ನೋಡೋಣ. ಸೀಡಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ಸೀಡಿಂಗಲ್ಲಿ ಮೂರು ಆಪ್ಷನ್ ಬರುತ್ತೆ. ಸೀಡಿಂಗ್ ಟೈಪು ಯಾವುದ್ಯಾವುದು, ಫ್ರೆಶ್ ಸೀಡಿಂಗು. ಫ್ರೆಶ್ ಸೀಡಿಂಗ್ ಅಂದರೆ ನಿಮ್ದು ಯಾವುದಕ್ಕೂ ಆಗಿಲ್ಲ ಇದುವರೆಗೂ, ಡಿ ಇದು ಆಧಾರ್ ಕಾರ್ಡು ಸೀಡಿಂಗ್ ಆಗಿಲ್ಲ ಯಾವ ಬ್ಯಾಂಕು ಅಂದರೆ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಬಿಟ್ಟು ನೀವು ಆಧಾರ್ ಕಾರ್ಡ್ ಎಂಟ್ರಿ ಮಾಡಿ ಮಾಡ್ಬೋದು.
ಈ ಥರ. ಈಗ ಸೆಕೆಂಡು ಅದು ಬೇಡ, ಸೆಕೆಂಡ್ ಆಪ್ಷನ್ ಇದೆಯಲ್ಲ ಅದೇನು ಅಂದರೆ movement, same bank with another account ಅಂತ. ಈಗ ನಮ್ಮದು ಎರಡು ಒಂದೇ ಬ್ಯಾಂಕ್ ಇರುತ್ತೆ, ಯೂನಿಯನ್ ಬ್ಯಾಂಕ್ ಅಂದ್ಕೊಳ್ಳಿ, ಇಲ್ಲೊಂದು ಬ್ರಾಂಚ್ ಇರುತ್ತೆ, ಬೇರೆ ಕಡೆ ಒಂದು ಬ್ರಾಂಚ್ ಇರುತ್ತೆ, ನಮ್ಮದು ಎರಡು ಅಕೌಂಟ್ ಎರಡು ಅಕೌಂಟ್ ಇರುತ್ತೆ. ಬಟ್ ನಮಗೆ ಈ ಅಕೌಂಟ್ ನಾವು ಇರೋ ಕಡೆ ಇರೋವಂಥ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕಾರ್ಡ್ ಸೀಡಿಂಗ್ ಆಗಬೇಕು. ಇವಾಗ ಬೇರೆ ಕಡೆ ಇರೋದು ಇದೆಯಲ್ಲ ಆ ಬ್ರ್ಯಾಂಚಲ್ಲಿ ನಮ್ಮದು ಸೀಡಿಂಗ್ ಆಗಿರುತ್ತೆ, ಅದು ಬೇಡ, ನಮ್ಮ ಬ್ಯಾಂಚಿಗೆ ಬೇಕು ಅಂದರೆ ಇವಾಗ ನಮ್ಮ ಇರೋ ಕಡೆ ಬೇಕು ಅಂದರೆ ಸೆಕೆಂಡ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಬಿಟ್ರೆ ಮಾಡಬೇಕಾಗತ್ತೆ. ಇನ್ನೊಂದು ಮೂರನೇ ಆಪ್ಷನ್ ಏನು ಅಂದರೆ bank from one bank from another bank ಅಂತ. ಈಗ ಯೂನಿಯನ್ನಲ್ಲಿದೆ, ಯೂನಿಯನ್ ಬೇಡ ನಮ್ಗೆ ಕೆನರಾ ಬೇಕು ಅಂದರೆ, ಕೆನರಾ ಬ್ಯಾಂಕಲ್ಲಿ ಇದ್ದಂಥವ್ರು ನಮಗೆ ಯೂನಿಯನ್ ಬ್ಯಾಂಕಲ್ಲಿ ಬೇಕು ಅಂದರೆ ಎರಡು ಅಕೌಂಟ್ ಇರುತ್ತೆ. ಸೊ ಯಾವ್ದಕ್ಕೆ ಬೇಕು ಅಂತ ಅದೇ ಥರ ಮಾಡ್ಕೊಳ್ಳೋದಾದರೆ ಮೂರನೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಮೂರು ಆಪ್ಷನ್ಸ್ ಇರ್ತವೆ ಸೀಡಿಂಗ್ ಟೈಪಲ್ಲಿ. ಈಗ ನಾವು ಸೆಕೆಂಡ್ ಒನ್ ನೋಡೋಣ, same bank with another account ಅಂತ. ನಿಮ್ಮ ಆಧಾರ್ ಕಾರ್ಡ್ ಎನ್ ನಂಬರ್ ಎಂಟ್ರಿ ಮಾಡಿ ಮತ್ತು ಯಾವ ಬ್ಯಾಂಕು ನಿಮ್ಮದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಹೋಗ್ಬಿಟ್ಟು ನಿಮ್ಮದು ಬ್ಯಾಂಕ್ ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಬಿಟ್ಟು ನಿಮ್ಮ ಅಕೌಂಟ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಅಕೌಂಟ್ ನಂಬರ್ ಯಾವುದು, ಇವಾಗ ಯಾವುದಕ್ಕೆ ಚೇಂಜ್ ಆಗಬೇಕು ಅದರ ಅಕೌಂಟ್ ನಂಬರ್ ಎಂಟ್ರಿ ಮಾಡಬೇಕು. ಇಲ್ಲಿ ಅಕೌಂಟ್ ನಂಬರ್ ಎಂಟ್ರಿ ಆದಮೇಲೆ ಮತ್ತೆ ಕನ್ಫರ್ಮ್ ಅಕೌಂಟ್ ನಂಬರ್ ಅಂತ ಎರಡು ಸಲ ಎಂಟ್ರಿ ಮಾಡಬೇಕಾಗತ್ತೆ. ನೋಡಿ, ಎಂಟ್ರಿ ಮಾಡ್ತಾಯಿದ್ದೀನಿ ಕನ್ಫರ್ಮ್ ಅಕೌಂಟ್ ನಂಬರು. ಆಮೇಲೆ ಕ್ಯಾಪ್ಚಾ ಎಂಟ್ರಿ ಮಾಡಿ, ಕೆಳಗಡೆ ಕ್ಯಾಪ್ಚಾ ಇದೆಯಲ್ಲ ಕ್ಯಾಪ್ಚಾ ಎಂಟ್ರಿ ಮಾಡಿಬಿಟ್ಟು ಚೆಕ್ ಬಾಕ್ಸ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡು ಕ್ಯಾಪ್ಚಾ ಎಂಟ್ರಿ ಮಾಡಿ ಅಲ್ಲಿ ಏನಿದೆ ಅದನ್ನು. ಆಮೇಲೆ ಸಬ್ಮಿಟ್ ಆಪ್ಷನ್ ಇದೆ, ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟರೆ ಇದು ಕಂಡೀಷನ್ಸ್, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆ ಪೇಜಿಗೆ ಬರುತ್ತೆ. ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ. ಕೆಳಗಡೆ ಬನ್ನಿ, ಫುಲ್ಲು ಕೆಳಗಡೆ ಬಂದುಬಿಟ್ಟು ನೋಡಿ ಅಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಬೇಕಿಲ್ಲಿ. ಎಂಟ್ರಿ ಆದಮೇಲೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಏನಂತ ಬರುತ್ತೆ ಅಂದರೆ ನೋಡಿ ಇದು ಮಾಡ್ಬೋದು. Your Aadhaar number is currently mapped with Union Bank of, please click to proceed with Union Bank of India. ಮತ್ತು ಇನ್ನೊಂದು ಬ್ಯಾ ಬ್ರಾ ಇದು ಬ್ರಾಂಚಿಗೆ ಬೇಕು ಅಂದರೆ ಕ್ಲಿಕ್ ಮಾಡಿ ಅಂತ ಕೇಳುತ್ತೆ. ನಾನು ಇರೋದ್ರಿಂದ ಬೇಡ, ಕ್ಯಾನ್ಸಲ್ ಮಾಡ್ತೀನಿ. ಇಲ್ಲೇನಾಗುತ್ತೆ ಅಂದರೆ ಇದು ಕನ್ಫರ್ಮ್ ಕೊಟ್ಟರೆ ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ. ಅಲ್ಲಿ ಒಂದು ಒಂದು ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ ಸಕ್ಸಸ್ ಅಂತ ಬರೋ ತನಕ. ಸಕ್ಸಸ್ ಅಂತ ಬಂದ ಮೇಲೆ ನೀವು ಅಲ್ಲಿ ಕನ್ಫರ್ಮ್ ಅಂತ ಕೇಳುತ್ತೆ. ಕನ್ಫರ್ಮ್ ಸಕ್ಸಸ್ ಅಂತ ಬಂದ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಒಂದು ರೆಫರೆನ್ಸ್ ನಂಬರ್ ಜನ್ರೇಟ್ ಆಗುತ್ತೆ.
ಯಾವುದೋ ಒಂದು ರೆಫರೆನ್ಸ್ ನಂಬರ್ ಅಂತ. ಆ ರೆಫರೆನ್ಸ್ ನಂಬರ್ನ ನೀವು ನೋಟ್ ಮಾಡಿ ಇಟ್ಕೋಬೇಕು.
ಮೇನ್ ಪೇಜಿಗೆ ಬಂದು.
ಪೇಜಿಗೆ ಬಂದು ಕೆಳಗಡೆ ಇದೆಲ್ಲ ರಿಕ್ವೆಸ್ಟ್ ಸ್ಟೇಟಸ್ ಚೆಕ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ರಿಕ್ವೆಸ್ಟು ನಾವೇನು ಮಾಡಿದ್ವಿ, ಸೀಡಿಂಗ್ ಮಾಡಿದ್ದು, ಡಿ ಸೀಡಿಂಗ್ ಅಲ್ಲ, ಸೀಡಿಂಗ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಮತ್ತು ರಿಕ್ವೆಸ್ಟ್ ಇನಿಷಿಯೇಟ್ ಡೇಟ್ ಯಾವತ್ತು ನಾವು ಮಾಡಿದ್ದು ಆ ಡೇಟ್ ಹಾಕಬೇಕು. ಮತ್ತು ಸೀಡಿಂಗ್ ಟೈಪು ನಾವು movement same bank with another account ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ರೆಫರೆನ್ಸ್ ನಂಬರ್ ಅಂತ ಹೇಳಿದ್ನಲ್ಲ ಅದನ್ನು ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ಕ್ಯಾಪ್ಚಾ ಎಂಟ್ರಿ ಮಾಡಿ ಚೆಕ್ ಸ್ಟೇಟಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಸ್ಟೇಟಸ್ ತೋರಿಸುತ್ತೆ. ಇದು ಈ ಥರ ನಾವು ಚೇಂಜ್ ಮಾಡ್ಕೊಳ್ಳೋದು ಮತ್ತು ನಮ್ಮದು ಬ್ಯಾಂಕ್ ಏನಾದರೂ ಬೇರೆ ಬ್ಯಾಂಕಿಗೆ ಬೇಕು ಅಂದರೆ ಮಾಡ್ಕೊಳ್ಳೋಂಥದ್ದು ಇವಾಗ ನೋಡಿದ್ರಿ. ಮತ್ತು ಇದನ್ನು ಸೆಷನ್ಸ್ ಇರುತ್ತೆ, ಇದು ಏಳು ನಿಮಿಷದ ಒಳಗಡೆ ಮಾಡಬೇಕು. ಏಳು ನಿಮಿಷದ ಮೇಲಾದರೆ ಸೆಷನ್ ಲಾಗೌಟ್ ಆಗುತ್ತೆ, ಮತ್ತೆ ಲಾಗಿನ್ ಥರ ಬಂದು ಮತ್ತೆ ಮಾಡಬೇಕಾಗತ್ತೆ. ಅದೊಂದು ನೋಡ್ಕೊಂಡು ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂಚೆ ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ. Thank you.